ನನಗೆ ವಿರೋಧಿಗಳಾಗಿದ್ರು ಪರವಾಗಿಲ್ಲ, ಅವ್ರು ಭಾರತೀಯ ಜನತಾ ಪಕ್ಷದಲ್ಲಿ ವಿರೋಧಿಗಳಾಗ್ತಾರೆ.
ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ಬಿಜೆಪಿ ಸಂಸ್ಥಾಪನಾ ದಿನಾಚರಣೆ ಆಚರಣೆ ಮಾಡಲಾಯಿತು.
ನಮ್ಮಲ್ಲಿ ಏನು ನಾವು ಮಾಡಿಲ್ಲ, ಅವರೆಲ್ಲ ನಮ್ಮ ಜೊತೆ ಬಂದ್ಬಿಟ್ಟಿದ್ದಾರೆ.
ಈ ಸಮಯದಲ್ಲಿ ಮಾತನಾಡಿದ ಬಿಜೆಪಿ ತಾಲೂಕು ಅಧ್ಯಕ್ಷ ರೋಣೂರು ಚಂದ್ರಶೇಖರ್ ರವರು, ಇಂದು ಬಿಜೆಪಿ ಪಕ್ಷ ಸ್ಥಾಪನೆಯಾದ ದಿನ.
ಇವತ್ತು ನಾನು ಅಳಗೂರು ಅವ್ರಿಗೇನು ಬೇರೆಯವ್ರಿಗೆ ಟಿಕೆಟ್ ಕೊಡೋದಿಲ್ಲ, ಅವ್ರಿಗೆ ಏನ್ ಮನಸ್ಸಲ್ಲಿದೆಯೋ ಗೊತ್ತಿಲ್ಲ.
ಬಿಜೆಪಿ ಪಕ್ಷ ಇವಾಗ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರುವ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ.
ಅವ್ರು ಹೇಳ್ತಾ ಇದ್ದಾರೆ ಬರ್ತಾರೆ, ಇವತ್ತು ನಾಳೆ ಬರ್ತಾರೆ ಅಂತ ಹೇಳ್ತಾ ಇದ್ರು. ಇವತ್ತು ಕೆಲವ್ರಿಗೆ ಫೋನ್ಗಳು ಮಾಡಿದ್ದೀನಿ, ಅವ್ರ ವಿರೋಧಿಗಳಿಗೆ.
ಕೋಲಾರ ಲೋಕಸಭಾ ಕ್ಷೇತ್ರ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ಗೆಲ್ಲಿಸಿ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಬೇಕು.
ನನ್ನ ಹತ್ರ ಮನೆಗೆ ಬರ್ತಾರೆ. ನಾವು ಪಕ್ಷ ಸಂಘಟನೆ ಮಾಡೋಣ, ನಾವು ನೂರು ಜನ ಇದ್ದಿದ್ದು ಸಾವಿರ ಜನ ಆಗೋಣ, ಅದನ್ನ ನಾವು ನೀವೆಲ್ಲ ಒಂದು ಇಚ್ಛಾಶಕ್ತಿ ಏನಿದೆ ಅವನ್ನೆಲ್ಲ ಜೊತೆಗೂಡಿಸ್ಕೊಂಡು ಪಕ್ಷ ಸಂಘಟನೆ ಮಾಡೋಣ.
ರಾಷ್ಟ್ರ ಮಟ್ಟದಲ್ಲಿ ಕೋಲಾರ ಕ್ಷೇತ್ರವನ್ನು ಗೆಲ್ಲಿಸಿ ಮೋದಿಯವರ ಗಮನ ಸೆಳೆಯಬೇಕು. ನಮ್ಮ ಪಕ್ಷದಲ್ಲಿ ಕಾರ್ಯಕರ್ತರು ಯಾವುದೇ ರೀತಿಯ ಮನಸ್ತಾಪಗಳಿಗೆ ಒಳಗಾಗದೆ ಅಭ್ಯರ್ಥಿಯನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿಕೊಡಬೇಕೆಂದು ಹೇಳಿದರು.
ನಾವೆಲ್ರಿಗೂ ಗೌರವವನ್ನು ಕೊಡೋಣ. ನಮ್ಮ ಕೋಲಾರ ನಮ್ಮ ನಾಯಕರು ಹೇಳ್ತಾ ಇದ್ದಾರೆ, ವಿಜಯೇಂದ್ರ ಅವ್ರು ಹೇಳ್ತಾ ಇದ್ದಾರೆ, ಅವ್ರು ನಾವು ಧ್ವನಿಗೂಡ್ಸೋಣ, ಕೋಲಾರನ್ನ ಅವ್ರಿಗೆ ನಾವು ಕೊಡೋಣ, ಕೋಲಾರ ಜಿಲ್ಲೆ N D A N D A ಒಂದು ನಾಯಕತ್ವವನ್ನು ಬಲಪಡಿಸೋಣ. ನಾವೆಲ್ಲರೂ ಜಾತ್ಯತೀತ ಜನತಾದಳ ನಾವು ಅಣ್ಣ ತಮ್ಮಂದ್ರಂತೆ ಪಕ್ಷವನ್ನ ಸಂಘಟನೆ ಮಾಡೋಣ. ಈಗ ಆಲ್ರೆಡಿ ನಮ್ಮ ಕ್ಷೇತ್ರದ ಶಾಸಕರು ಓಡಾಡ್ತಾ ಇದ್ದಾರೆ. ಅವರು ಇಲ್ಲಿ ಎಲ್ಲ ಎಲ್ಲ ಮುಖಂಡರುಗಳನ್ನ ಸೇರಿಸ್ಕೊಂಡು ಈ ಮುಂದೆ ಒಂದು ಪಕ್ಷ, ನಾವು ಈ ದಿನ ಒಂದೇ ಪಕ್ಷ ಅಂತ ಇದ್ವಿ. ಇದರಲ್ಲಿ ಸುಮಾರು ಪಕ್ಷಗಳು ನಮ್ಮ ಒಂದು ಪಕ್ಷಕ್ಕೆ ಜಾಯಿನ್ ಆಗಿ ಎನ್ ಡಿ ಎ ಅಂತ ಒಂದು ಉಗಮವಾಗಿದೆ. ಅದರಲ್ಲಿ ನಾವು ಜಾತ್ಯತೀತ ಜನತಾದಳವನ್ನು ನಾವು ಸೇರಿಸ್ಕೊಂಡಿದ್ದೀವಿ. ಅವರು ನಮ್ಮ ಜೊತೆಗೆ ಬಂದಿದ್ದಾರೆ. ಈ ದಿನ ಅವ್ರಿಗೂ ಒಂದು ನಾವು ಒಂದು ಪಾಲನ್ನ ಕೊಟ್ಟಿದ್ದೀವಿ. ನಮ್ಮ ಕೋಲಾರ ಜಿಲ್ಲೆಯನ್ನ ಜನತಾದಳ ಎನ್ ಡಿ ಎ ಪಾಲಿಗೆ ನೀಡಿದ್ದೀವಿ. ಅದನ್ನ ನಾವು ಉಳಿಸ್ಕೋಬೇಕು. ನಮ್ಮ ಈ ಕ್ಷೇತ್ರ ನಮ್ದಾಗ್ಬೇಕು. ಭಾರತೀಯ ಜನತಾ ಪಕ್ಷಕ್ಕೆ ನಾವು ಕೇಂದ್ರದಲ್ಲಿ ನಮ್ಮ ನೆಚ್ಚಿನ ರಾಷ್ಟ್ರ ಮೆಚ್ಚುವಂತ ಒಬ್ಬ ಪ್ರಧಾನಿಗೆ ಅವರ ಈ ಒಂದು ಕ್ಷೇತ್ರವನ್ನ ನಾವು ಬಳುವಳಿಯಾಗಿ ಅವ್ರಿಗೆ ನಾವು ನೀಡಬೇಕು. ಆಗ ನಾವು ಕೋಲಾರನವರು ಗಟ್ಟಿಗರು, ಬಿಜೆಪಿ ಸ್ಟ್ರಾಂಗ್ ಆಗಿದೆ ಅನ್ನೋದನ್ನ ತೋರಿಸ್ಕೊಡೋದಕ್ಕೆ ನಾವೆಲ್ಲರೂ ಸಿದ್ಧಿವಿದೀವಾ? ಇದೀವಾ? ಸಿದ್ಧ ಇದೀವಾ? ಅದಕ್ಕೆ ನಾವು ಪಣ ತೊಡೋಣ, ಪಕ್ಷವನ್ನ ಕಟ್ಟೋಣ. ನಾವೆಲ್ಲರೂ ಎಷ್ಟೋ ಇವೆ ಮನಸ್ತಾಪಗಳಿವೆ, ಕೆಲವರು ಇನ್ನೂ ಬರ್ತಾ ಇಲ್ಲ, ಇರ್ಲಿ, ತಪ್ಪಿಲ್ಲ, ಇವತ್ತಲ್ಲ ನಾಳೆ ನಮ್ಮ ಜೊತೆಗೆ ಬರ್ತಾರೆ. ಅದನ್ನು ಯಾವ ರೀತಿಯಾಗಿ ಮಾಡ್ಬೇಕು ಅದನ್ನು ಮಾಡ್ತಾ ಇದೀವಿ. ಆದರೆ ನಮ್ದೆಲ್ಲ ಒಂದೇ ಎಜೆಂಡಾ. ಯಾರು ಎಲ್ಲಾದ್ರೂ ಏನ
ವಂದನೆಗಳನ್ನು ಹೇಳುತ್ತಿದ್ದೇನೆ. ಹಾಗೆ ನಮ್ಮ ಮಂಡಲದ ಯುವ ನಾಯಕ.
ದೇಶದ ಆಡಳಿತ ನಡೆಸ್ತಾ ಇದ್ದಾರೆ. ನಮ್ಮ ಪಕ್ಷದಲ್ಲಿ ಯಾರ್ಯಾರು ಅಧಿಕಾರಕ್ಕೆ ಬಂದಿದ್ದಾರೋ ಅವರು ಆರಂಭದಲ್ಲಿ ನಮ್ಮ ತರ ನಮ್ಮಂತ ಕಾರ್ಯಕರ್ತರಾಗಿ ಬೆಳೆದು ಇವತ್ತು ಪಕ್ಷದ ಅಧಿಕಾರ ಹೆಮ್ಮೆ ಪಡುವಂತ ಪಕ್ಷ.
ಈ ಸಮಯದಲ್ಲಿ ಹಿರಿಯ ಕಾರ್ಯಕರ್ತರಿಗೆ ಸನ್ಮಾನ ಮಾಡಲಾಯಿತು. ಈ ವೇಳೆ ಬಿಜೆಪಿ ಶಿವಣ್ಣ, ಲಕ್ಷ್ಮಣ್ ಗೌಡ, ಜಿಲ್ಲಾಧ್ಯಕ್ಷ ವೇಣುಗೋಪಾಲ್, ರಾಜು, ನಿಶಾಂತ್ ಹಾಗೂ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬೇರೆ ಬೇರೆ ಪಕ್ಷಗಳು ಹೋಲಿಕೆ ಮಾಡಿದಾಗ.